ನಾನು rowdy ಶೀಟರ್ ಆಗಿದ್ದೆ. ಇವತ್ತು ಅಲ್ತಾಫನ ಹೇಳಿದ್ದಕ್ಕೆ ನಾವು ಆರಾಮಾಗಿ ವ್ಯಾಪಾರ ಮಾಡಿಕೊಂಡು ಹೆಂಗೋ ಜೀವನ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ, ಯಾವುದು ಬೇಡ ಅಂತ. ಅವ್ರು ಮತ್ತೆ ಹೇಳಿದ್ರು ಅವರು, ಆರಾಮಾಗಿರ್ರಪ್ಪ.
ಸಮುದಾಯ ಟಿವಿಯ ವೀಕ್ಷಕರೇ, ಸದಾ ಸತ್ಯ ಸಂಗತಿಗಳನ್ನ ಸ್ವಚ್ಛವಾಗಿ ತೋರಿಸುವಂಥ ಸಮುದಾಯ ಟಿವಿ ಮತ್ತೊಂದು ವಿಶೇಷತೆಯಿಂದ ನಿಮಗೆ ಬಂದಿದೆ. ನಮ್ಮೊಂದಿಗೆ ಮತ್ತೊಬ್ಬ ಮಹನೀಯರು ನಮ್ಮ ಜೆ ಜೆ ನಗರ ಪ್ರವೀಣ್ ಇದ್ದಾರೆ. ಪರಿವರ್ತನೆ ಆಗಿ ಇವತ್ತು ವ್ಯಾಪಾರ ಮಾಡಿಕೊಂಡು ನಿಯತ್ತಿಂದ ಬದುಕ್ತಾ ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ. ನಮಸ್ತೆ ಪ್ರವೀಣ್.
ನಮಸ್ಕಾರ ಸ್ವಾಮಿ.
ಹಾ, ಹೇಳಿ ಪ್ರವೀಣ್.
ನೋಡಿ ಸ್ವಾಮಿ, ನಾನು rowdy ಶೀಟರ್ ಆಗಿದ್ದೆ. ಇವತ್ತು ಅಲ್ತಾಫನ ಹೇಳಿದ್ದಕ್ಕೆ ನಾವು ಆರಾಮಾಗಿ ವ್ಯಾಪಾರ ಮಾಡಿಕೊಂಡು ಹೆಂಗೋ ಜೀವನ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ, ಯಾವುದು ಬೇಡ ಅಂತ. ಅವ್ರು ಹೆಂಗೋ ಅವ್ರ ಪಾಡ್ಗೆ ಅವ್ರು ಇದ್ದಾರೆ, ನಮ್ಮ ಪಾಡ್ಗೆ ನಾವು ಇದ್ದೀವಿ. ಅವ್ರು ಒಂದೇ ಮಾತು ಹೇಳಿದ್ರು ಅವರು, ಆರಾಮಾಗಿರ್ರಪ್ಪ, ಬೇಡ ಏನು ಅಂತ ಹೇಳಿ ವ್ಯಾಪಾರ ಮಾಡ್ಕೊಂಡಿದ್ದೀವಿ. ನಾವು ರೋಡಲ್ಲಿ ಬೀದಿಯಲ್ಲಿ ಹಾಕ್ಕೊಂಡಿದ್ದೀವಿ. ನಮಗೇನೇ ಇದ್ದರೆ ಇದ್ದರು ಅವರೇ ನೋಡ್ಕೊಳ್ಳೋದು.
ನೋಡಿ, ನಮ್ಮ ಪ್ರವೀಣ್ ಅವರು rowdy ಶೀಟರ್ ಆಗಿದ್ದು ಕೂಡ ನಾನು ಪರಿವರ್ತನೆ ಆಗಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಪರಿವರ್ತನೆ ಆಗೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಬಿ ಕೆ ಅಲ್ತಾಫ್ ಖಾನ್ ರವರಿಗೆ ಮತ್ತು ಮಾನ್ಯ ಶಾಸಕರಾದಂಥ zameer Ahmed Khan ಅವರಿಗೆ ಧನ್ಯವಾದ ಅರ್ಪಿಸೋಣ. ಇಂಥ ಒಳ್ಳೆ ಒಳ್ಳೆ ವ್ಯಕ್ತಿಗಳಿಗೆ ಅವಕಾಶ ಮಾಡಿಕೊಡಿ, ಉದ್ಯೋಗ ಅವಕಾಶ ಮಾಡಿಕೊಡಿ, ಪರಿವರ್ತನೆ ಆಗೋದಕ್ಕೆ ದಾರಿ ಮಾಡಿಕೊಳ್ಳಿ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ಮತ್ತೊಂದು ವಿಶೇಷಗಳನ್ನ, ಸಮುದಾಯದ ವಿಚಾರಗಳನ್ನು, ಒಳ್ಳೆ ವಿಚಾರಗಳನ್ನ ತೋರಿಸಲಿಕ್ಕೆ ನಿಮ್ಮ ಮುಂದೆ ಬರಲಿದೆ ನಿಮ್ಮ ಸಮುದಾಯ ಟಿವಿ. ಕ್ಯಾಮ್ರಾಮನ್ ನರಹರಿ ಜೊತೆ ನಾನು ನಿಮ್ಮ ಪ್ರೀತಿಯ ಅಂಜನ್ ಕುಮಾರ್. ನಮಸ್ಕಾರ.